ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರದ ಲಾಗನ ಶೇರ್ ಮಾಡ್ತಾ ಇದ್ದೀನಿ. ಮಂಗಳವಾರ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ದೋಸೆ ನೆನೆ ಹಾಕ್ಬಿಡೋಣ ಅಂತ. ದೋಸೆ ಅಕ್ಕಿ ಚೆನ್ನಾಗಿ ನೆಂದಷ್ಟು ದೋಸೆ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನೆನೆ ಹಾಕಿದ್ದೀನಿ. 2 ಗ್ಲಾಸ್ ಅಕ್ಕಿ, 2 ಇಡೀ ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಉದ್ದಿನ ಬೇಳೆ ಹಾಕ್ಕೋಬೋದು. ನಾನು ಒಳ ಇಡಿಯಾಗಿ 2 ಇಡಿ ಹಾಕ್ತಾಯಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ತೊಗರಿ ಬೇಳೆನ ಹಾಕ್ತಾಯಿದ್ದೀನಿ. ಇಲ್ಲಿ ಯಾವ ಕಾಳು ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ, ಯಾವ ಬೇಳೆ ಹಾಕಿದ್ರೂ ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನಷ್ಟು ಮಸೂರು ದಾಲು, 1 ಟೇಬಲ್ ಸ್ಪೂನು ಹೆಸರು ಬೇಳೆ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಹೆಸರು ಕಾಳು ಹಾಕೋಬೋದು, ಕಡಲೆಕಾಳು ಹಾಕೋಬೋದು, ಹುರುಳಿಕಾಳು ಹಾಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿ ಒಂದು ದೋಸೆ ಅಂತಲೇ ಹೇಳ್ಬೋದು. ಇದನ್ನ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 6 ಸಲ ತೊಳೆಯೋಣ ಅಂತ. ಏಕೆಂದರೆ ಅಕ್ಕಿಗೆ ಟ್ಯಾಬ್ಲೆಟ್ ಹಾಕಿರ್ತಾರಲ್ವ, ಹುಳ ಬರಬಾರ್ದು ಅಂತ ರೇಷನ್ ಅಕ್ಕಿಗೆ, ಆ ಕಾರಣಕ್ಕೋಸ್ಕರ 5ರಿಂದ 6 ಸಲ ತೊಳೆದ್ಬಿಟ್ಟು ಚೆನ್ನಾಗಿ ನೆನೆ ಹಾಕಿ ಸಂಜೆ ಡ್ಯೂಟಿಯಿಂದ ಬಂದಮೇಲೆ ರುಬ್ಬಿಟ್ಬಿಡ್ತೀನಿ. ಇಷ್ಟೊಂದು ಅವರ್ ನೆನಿಬೇಕಾ ದೋಸೆ ಹಿಟ್ಟು ಅನ್ನೋದಾದರೆ, ಅಕ್ಕಿ ಚೆನ್ನಾಗಿ ನೆಂದಷ್ಟು ದೋಸೆ ಮೃದುವಾಗಿ ಬರುತ್ತೆ, ಒಂದು ರೀತಿ ತೂತ ತೂತ ಸ್ಪಂಜ್ ರೀತಿ ಬ್ರೆಡ್ ರೀತಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಅಕ್ಕಿ ನೆನೆದಿರ ಮಾಡಲಿ ಅಷ್ಟೊಂದು ರುಚಿ ಕೊಡೋದೇ ಇಲ್ಲ ಅಂತಲೂ ಹೇಳ್ತೀನಿ. ಇನ್ನು ಅಕ್ಕಿ ಎಲ್ಲ ನೆನೆ ಹಾಕಾದ್ಮೇಲೆ ಬರೀ ಹುರುಳಿ ಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರ ರುಬ್ಬಿದ್ದೀನಿ, ಅದ್ರ ಜೊತೆಗೆ ಕಾಳೇನು ಒಗ್ಗರಣೆ ಹಾಕುತ್ತಾ ಇಲ್ಲ, ಹಾಗೇ ಮಾಡ್ತಾ ಇರೋದು. ಇದನ್ನೆಲ್ಲನೂ ಮಾಡ್ತಾ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡೋಣ ಅಂತ. ಸಾಮಾನ್ಯವಾಗಿ ಎಲ್ಲ ಬಾಕ್ಸ್ಗಳು ತೊಗೊಂಡ್ಮೇಲೆ ಒಂದು ಸಲ ಮೇಲೆ ಈ ಥರ ಒರೆಸಿ ಇಟ್ಬಿಡ್ತೀನಿ. ಏಕೆಂದರೆ ಅಪ್ಪ ಎಷ್ಟು ಧೂಳು ಮನೆಯಲ್ಲಿ ಅಂತಂದರೆ, ಈಗ ಒರೆಸಿ ಇಟ್ಟಿರಿ, ಸಂಜೆ ಬಂದ ಮೇಲೆ ಸುಮ್ಮನೆ ಕೈ ಹಿಂಗಂದರೆ ಸಾಕು, ಒಂದು ಗೀಟ್ ಎಳೆದ್ರೆ ಸಾಕು, ಹಾಗೆ ಲೈನ್ ಬರ್ತಾ ಇರುತ್ತೆ. ಕಾರಣ ಏನಂತಂದರೆ ಮೇಯ್ನ್ ರೋಡ್ ಅಲ್ವಾ, ಆ ಕಾರಣಕ್ಕೆ. ಮೊನ್ನೆ ಎಲ್ಲ ಇದನ್ನು ನಿಂಬೆಕಾಯಿ ಎಲ್ಲನೂ ಸಣ್ಣದಾಗಿ ಹೆಚ್ಚಿ ಉಪ್ಪಿನಕಾಯಿ ಹಾಕಿದೆ. ಅದನ್ನೆಲ್ಲ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮುಚ್ಚಳ ತೆಗಿಯೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಜಾಸ್ತಿ ಏನು ಹಾಕಿಲ್ಲ ಅಲ್ವಾ, ಒಂದು 5-6 ನಿಂಬೆ ಹಣ್ಣನ್ನು ಹಾಕಿರೋದು. ಇನ್ನು ಇದ್ರ ಜೊತೆಗೆ ನಿಂಬೆಹಣ್ಣು ಜೊತೆಗೆ ಮಾಗಲಿ ಬೇರೆ ಹಾಕ್ಕೋಬೋದು, ಆಮೇಲೆ ಮೆಣಸಿನಕಾಯಿ, ಬೆಳ್ಳುಳ್ಳಿ, ಕ್ಯಾರೆಟ್ ಇದನ್ನೆಲ್ಲನೂ ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ನನಗೆ ಮಾಗಲಿ ಬೇರೆ ಇಷ್ಟ ಆಗುತ್ತೆ, ಬೇರೆ ಥರದ್ದು ಇಷ್ಟ ಆಗೋದಿಲ್ಲ. ಮಾವಿನಕಾಯಿ ಇಷ್ಟ, ಹಿರಳೆಕಾಯಿ ಇಷ್ಟ, ನಿಂಬೆಹಣ್ಣಿನ ಇಷ್ಟ, ಇಷ್ಟೇ ಮಾತ್ರ ನನಗೆ ಉಪ್ಪಿನಕಾಯಿ ತುಂಬ ಇಷ್ಟ ಬರೋದು. ನಿಮ್ಮ ಉಪ್ಪಿನಕಾಯಿನ ಇದೇ ಥರ ಮಾಡಬೇಕಂತೇನಿಲ್ಲ, ಸಿಹಿ ಉಪ್ಪಿನಕಾಯಿ ಮಾಡ್ಬೋದು, ಈ ಥರ ಖಾರ ಉಪ್ಪು ಖಾರ ಎಲ್ಲ ಹಾಕಿ ಅದನ್ನು ಮಾಡ್ಬೋದು. ಮತ್ತು ಸಿಹಿ ಉಪ್ಪು ಮತ್ತು ಖಾರ ಮೂರು ಸಮ ಪ್ರಮಾಣದಲ್ಲೂ ಹಾಕಿ ಉಪ್ಪಿನಕಾಯಿನ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಅಕ್ಕಿ ಎಲ್ಲ ನೆನೆ ಹಾಕಿದ್ಮೇಲೆ ನೀಟಾಗಿ ಇವಾಗ ಒಂದೆರಡು ಇಡಿಯಷ್ಟು ಅನ್ನನ, ರಾತ್ರಿ ಉಳಿದಿರೋ ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ಅಳಸೋಗಿರೋ ಅನ್ನ ಹಾಕಿದ್ರೆ ಚೆನ್ನಾಗಿರೋದಿಲ್ಲ ದೋಸೆ, ಒಂಥರ ಹುಳಿ ಜಾಸ್ತಿ ಬಂದ್ಬಿಡುತ್ತೆ. ಚೆನ್ನಾಗಿರಬೇಕು ಅನ್ನ, ರಾತ್ರಿ ಉಳಿದಿರೋ ಅನ್ನ, ಅದನ್ನು ಹಾಕಿದ್ರೆ ಸಾಕು, ಮೃದುವಾಗಿ ಬ್ರೆಡ್ ರೀತಿ ಬರುತ್ತೆ ದೋಸೆ, ಆಯಿತಾ.
ಏನು ದೋಸೆ ಅಂದರೆ ತುಂಬ ಇಷ್ಟನಾ ಅಂದರೆ, ಒಂದು ಹೆಲ್ದಿ ಫುಡ್, ಆಯಿಲ್ ಏನೂ ಇಲ್ಲ, ಆಯಿಲಂತೂ ಹಾಕೋದೇ ಇಲ್ಲ ದೋಸೆಗೆ. ಮನೆಯವರು ಸಹ ಇಷ್ಟಪಟ್ಟು ತಿಂತಾರೆ ಅನ್ನೋ ಕಾರಣಕ್ಕೋಸ್ಕರ. ಇನ್ನು ಜೀರಿಗೆ ಕಷಾಯ ಕುದಿಯೋಕೆ ಇಟ್ಬಿಟ್ಟು ಮನೆ ಹಿಂಭಾಗದಲ್ಲಿ ಒಂದೇ ಒಂದು ಕಾಕಡ ಗಿಡ ಇದೆ, ಅದರಲ್ಲಿ ಒಂದು 4 ಹೂವು ಬಿಟ್ಟಿತ್ತು, ಕಿತ್ಕೊಂಡು ಬರೋಣ ಅಂತ ಬಂದೆ. ಇದೇ ನೋಡಿ ನಮ್ಮ ಮನೆಯ ಹಿಂಭಾಗದ ಬಾವಿ, ಇದೊಂದೇ ಗಿಡ ಇರೋದು. ಸಾಮಾನ್ಯವಾಗಿ ಇಲ್ಲಿ ಯಾರೂ ಬರೋಲ್ಲ, ನಾವು ಮಾತ್ರ ಓಡಾಡೋ ಅಂಥದ್ದು. ಅಕ್ಕಪಕ್ಕ ಮೇಯ್ನ್ ರೋಡು ಸಹ ಕಾಣೋದಿಲ್ಲ, ಯಾಕೆಂದರೆ ಮುಂಭಾಗದಲ್ಲಿ ಮನೆ ಬಂದಿದೆ, ನಮ್ಮ ಮನೆ ಬಂದಿದೆ ಅಲ್ಲ, ಹಾಗಾಗಿ ತುಂಬ ಚೆಂದ ಈ ಪ್ಲೇಸು, ತಣ್ಣಗಿರುತ್ತೆ. ಜೊತೆಗೆ ಇಲಿ ಕಾಟನೂ ಜಾಸ್ತಿ ಇರುತ್ತೆ. <laughs> ಬಾಗಿಲು ತೆಗೆದ್ರೆ ಸಾಕು ಮನೆ ಒಳಗಡೆ ಇಲಿಗಳು ಬಂದುಬಿಡುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಬಾಗಿಲು ಹಾಕ್ದಾಗೆ ಇರ್ತೀನಿ. ಇನ್ನು ಮಳೆಗಾಲಕ್ಕಂತೂ ಫುಲ್ಲು ಪಾಚಿ ಕಟ್ಕೊಂಡಿದೆ, ಸಾಧ್ಯವಾದಷ್ಟು ಕೆರೆದು ಎಲ್ಲನೂ ತೆಗೆದಿದ್ದೀನಿ. ಇನ್ನು ಒಳ ಅಂತೂ ಬೆಳೆಯೋಕ್ಕೆ ಬಿಟ್ಟಿಲ್ಲ, ಅಂದರೆ ಈ ಬೇಡವಾಗಿರೋ ಕಳೆ ಎಲ್ಲ ಬೆಳೆಯುತ್ತಲ್ಲ, ಅಲ್ಲಲ್ಲೇ ಎಲ್ಲನೂ ಕಟ್ ಮಾಡಿ ತೆಗೆದ್ಬಿಡ್ತೀನಿ, ಎಲ್ಲನೂ ಕಿತ್ತಾಕಿ ಕಿತ್ತಾಕಿ ಹಾಕಿರ್ತೀನಿ. ಇನ್ನು ಒಂದೇ ಒಂದು ಆಲದ ಮರ ಇದೆ, ಅದಂತೂ ಎಷ್ಟೇ ತೆಗೆದ್ರೂ ಬರ್ತಾ ಇರುತ್ತೆ. ಅದನ್ನು ತೆಗಿಬೇಕು ಅಂದರೆ ಕಾಂಪೌಂಡೇ ಹೊಡಿಬೇಕು ಅಂತ ಹೇಳ್ತಾರೆ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಲೆಗಳನ್ನೆಲ್ಲ ಕಿತ್ತಾಕ್ತಾ ಇರ್ತೀನಿ. ನೋಡ್ತಾ ಇದ್ದೀರಲ್ಲ ಆಲದ್ದು ಮರ, ಆ ಕಂಬಿ ಇದೆಯಲ್ಲ, ಬಾವಿ ಕಟ್ಟೆ ಮೇಲೆ ಕಂಬಿ ಗೇಟ್ ಹಾಕಿದಾರಲ್ಲ, ಅದ್ರ ಮೇಲೆಲ್ಲ ಬೆಳ್ಕೊಂಡಿದೆ. ಅದನ್ನು ಹಾಗೆ ಮುರಿದಾಕಿದ್ರಾಯ್ತು. ಇನ್ನು ಮೇಲ್ಗಡೆ ಹೋಗೋದಕ್ಕೆ ಅಂದ್ಬಿಟ್ಟು ಈ ಕಬ್ಬಣದ್ದು ಒಂದು ಮೆಟ್ಲನ್ನು ಮಾಡಿಸಿದ್ದಾರೆ, ಮಾಮೂಲಿ ಮೆಟ್ಲು ಅಲ್ಲ. ಯಾಕೆಂದರೆ ಈ ಮನೆ ತುಂಬ ಹಳೇ ಕಾಲದ್ದು. ನಾನು ತುಂಬ ಸಲ ಹೇಳಿದ್ದೀನಿ, ಒಬ್ಬ ಚಲನಚಿತ್ರ ನಟಿ ಮನೆ ಇದು. ಇದನ್ನು ತಗೊಂಡವರು ಸಹ ತುಂಬ ಚೆನ್ನಾಗಿ ಆದರು, ನಮಗೆ ಕೊಟ್ಟವರು ಸಹ ತುಂಬ ಚೆನ್ನಾಗಿದ್ದಾರೆ. ಅಂದರೆ ನಮ್ಮನೆ ಓನರ್ಗೆ ಕೊಟ್ಟಿದ್ದಾರಲ್ಲ, ಅವರು ಸಹ ತುಂಬ ಚೆನ್ನಾಗಿದ್ದಾರೆ. ಒಂದು ರೀತಿ ಲಕ್ಕಿ ಮನೆ ಅಂತಲೇ ಹೇಳ್ಬೋದು. ಇನ್ನು ಬಾವಿ ನೀರು ಬಗ್ಗೆ ಹೇಳೋ ಹಾಗೆ ಇಲ್ಲ, ಎಷ್ಟು ಸಿಹಿ ನೀರು ಗೊತ್ತಾ. ಈ ಬಾವಿ ನೀರಲ್ಲಿ ಪಾತ್ರೆ ತೊಳೆದು, ಹಿತ್ತಾಳೆ ಪಾತ್ರೆ ತೊಳೆದಿಟ್ಬಿಟ್ರೆ ನೀವು ಒಂದು ತಿಂಗಳ ತನಕ ಇಡಿ, ಕಪ್ಪೇ ಆಗೋದಿಲ್ಲ. ನಾವು ಹೆಂಗೆ ತೊಳೆದಿಟ್ಟಿರ್ತೀವೋ ಹಂಗೆ ಇರುತ್ತೆ. ಆಮೇಲೆ ಮೈಯಲ್ಲಿರೋ ಕೊಳೆ, ಬಟ್ಟೆಲಿರೋ ಕೊಳೆ ಎಲ್ಲ ಎಷ್ಟು ಕ್ಲೀನಾಗಿ ಹೋಗುತ್ತೆ ಗೊತ್ತಾ. ಎಲ್ಲ ಬಾವಿ ನೀರುಗಳಲ್ಲೂ ಈ ಥರ ಬರೋದಿಲ್ಲ. ಆಮೇಲೆ ಕುಡಿಯೋದಕ್ಕಂತೂ ಸಖತ್ತು ಸಿಹಿಯಾಗಿರುತ್ತೆ ನೀರು. ಅವನು ನೀವ್ಯಾಕೆ ಫಿಲ್ಟರ್ ನೀರು ತರಿಸ್ತೀರಾ ಅಂತ ನೀವು ಕೇಳ್ಬೋದು. ಮಗನಿಗೆ ಸ್ವಲ್ಪ ಬೇಗನೆ ಇದಾಗುತ್ತೆ, ಕಫ ಆಗುತ್ತೆ, ಅದಕ್ಕೋಸ್ಕರ ಫಿಲ್ಟರ್ ನೀರು ತೊಗೊಂಬರೋದು ಅಷ್ಟೇ. ಇನ್ನು ಕಂಪಲ್ಸರಿಯಾಗಿ ನಾನಂತೂ ಅಡುಗೆಗೆಲ್ಲ ಬಾವಿ ನೀರೇ ಯೂಸ್ ಮಾಡೋದು. ಇನ್ನು ಟ್ಯಾಂಕು 6 ಮಂತ್ಗೊಂದು ಸಲ ತೊಳೆದ್ರೂ ಸಹ ಪಾಚಿ ಕಟ್ಟೋದಿಲ್ಲ, ಅವನು ಮಣ್ಣು ಬರೋಲ್ಲ, ಏನೂ ಬರೋದಿಲ್ಲ. ನಾವು ಹೂವೆಲ್ಲ ಕಿತ್ಕೊಬಂದು ಇಟ್ಟಾದಮೇಲೆ ಬೇಗ ಬೇಗ ಈಗ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಕಷಾಯ ಜಾತಿ ಕುಡ್ದಾದಮೇಲೆ ಒಂದು 5ರಿಂದ 6 ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನು ಕಿತ್ಕೊಂಡು ತಿಂತೀನಿ. ಇನ್ನು ಕರಿಬೇವು ಸೊಪ್ಪು ತಿಂದರೆ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ. ಇನ್ನು ರಾಗಿ ಹಿಟ್ಟೆಲ್ಲ ಮಾಡಿಸ್ಕೊಂಡು ಬಂದಿದೆ, ತಣ್ಣಗಾಗಲಿ ಅಂದ್ಬಿಟ್ಟು ಮುಚ್ಚಳ ತೆಗೆದಿಟ್ಟಿದ್ದೀನಿ. ಇನ್ನು ರಾಗಿ ಹಿಟ್ಟು ಹೆಲ್ದಿ ಹಿಟ್ಟು ಅಂತಲೇ ಹೇಳ್ಬೋದು.
ಜೀರಿಗೆ, ಮೆಂತ್ಯ, ಉದ್ದು, ಅಕ್ಕಿ, ಗೋಧಿ, ರಾಗಿ ಎಲ್ಲನೂ ಮಿಕ್ಸ್ ಮಾಡಿ ಮಾಡಿಸಿರುವಂಥದ್ದು. ಈ ಥರ ರಾಗಿ ಮುದ್ದೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಸಿಪ್ಪೆ ತೆಗೀದೇ ಇರೋ ಉದ್ದಿನ ಕಾಳು ಹಾಕಿದ್ದೀನಿ, ನಮ್ಮ ಮನೆಯಲ್ಲೇ ಬೆಳೆದಿರೋ ಉದ್ದಿನ ಕಾಳು. ಇನ್ನು ಗೋಧಿ ಹಿಟ್ಟಿಗೂ ಅಷ್ಟೇ ಏನೂ ಹಾಕಿಲ್ಲ ಗೋಧಿ ಹಿಟ್ಟಿಗೆ ಈ ಸಲ. ಯಾಕೆ ಅಂದರೆ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಟ್ಟಿದ್ರು ಗೋಧಿನ. ವಾಶ್ ಮಾಡಿ ಕ್ಲೀನಾಗಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಇದು ಚಪಾತಿ ಮಾತ್ರ. ಆ ಕಾರಣಕ್ಕೋಸ್ಕರ ನಾನು ಏನೂ ಹಾಕಲಿಲ್ಲ, ಹಾಗೆ ಮಿಲ್ ಮಾಡಿಸಿದ್ದೀನಿ. ಇನ್ನು ಮನೆಯವ್ರಿಗೆ ತುಂಬ ಇಷ್ಟ ಈ ಗೋಧಿ ಚಪಾತಿ ಅಂತಂದರೆ, ಭಾರಿ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ತುಂಬ ಇಷ್ಟ ಚಪಾತಿ ಅಂದರೆ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಗೋಧಿ ರೊಟ್ಟಿ, ಚಪಾತಿ ಇದೆಲ್ಲ ತುಂಬ ಇಷ್ಟಪಡ್ತಾರೆ. ಆ ರೈಸ್ ಐಟಮ್ ಅಂತಂದರೆ ಅನ್ನ ತಿನ್ನೋದಕ್ಕೆ ಇಷ್ಟಪಡಲ್ಲ, ಮುದ್ದೆ ಚೆನ್ನಾಗಿ ಊಟ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ. ಇನ್ನು ಕಿಟಕಿ ಅಂತೂ ಡೈಲಿ ಒರೆಸ್ಲೇಬೇಕು, ಪ್ರತಿದಿನವೂ ಒರೆಸ್ಕೊಳ್ತಾ ಇರ್ತೀನಿ, ಒಂದು ಸ್ವಲ್ಪನೂ ಮಿಸ್ ಮಾಡೋದೇ ಇಲ್ಲ. ಒಂದಿನ ಒರೆಸ್ಲಿಲ್ಲ ಅಂದರೆ ಗೊತ್ತಲ್ಲ, ಮೈನ್ ರೋಡಲ್ಲಿರೋ ಮನೆಗಳ ಹಣೆ ಬರಗಳೇ ಇಷ್ಟು. ಇನ್ನು ಸ್ನೇಹಿತರೆ, ಇವತ್ತು ಹುರುಳಿಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂತ. ಪ್ಲೈನ್ ಖಾರ, ಖಾರಕ್ಕೆ ಬೇರೆ ಏನೂ ಹಾಕ್ತಾಯಿಲ್ಲ, ಕೊತ್ತಂಬರಿ ಸೊಪ್ಪನ್ನೇ ಹಾಕಿಲ್ಲ ನಾನು, ಹಾಗೇ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದ್ಬಿಟ್ಟು ಹಾಗೆ ಮಾಡಿದೆ, ಆಮೇಲೆ ನೋಡ್ತೀನಿ ಒಂದು ಕಟ್ಟು ಹಾಗೆ ಇಟ್ಟಿದ್ದೀನಿ, ನೋಡಿಕೊಂಡೇ ಇಲ್ಲ, ಹಾಗೆ ಮಾಡಿದ್ದೀನಿ. ಚೆನ್ನಾಗಿತ್ತು ಖಾರ ಮಾತ್ರ, ಉಪ್ಸಾರಿನ ಖಾರ ತುಂಬ ಅಂದರೆ ತುಂಬ ಇಷ್ಟ ನನಗೆ ಆ ಥರ ಖಾರಗಳು. ಅದರಲ್ಲೂ ನಾನು ಮಾಡೋ ಖಾರಕ್ಕೆ ಒಂದಂತಲ್ಲ, ಕಾಲು ಭಾಗ ಈರುಳ್ಳಿ, ಒಂದೇ ಒಂದು ಒಣಮೆಣಸಿನಕಾಯಿ, ಒಂದು ಅರ್ಧ ಟೊಮೊಟೊ, ಇಷ್ಟನ್ನು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆ ಕೊಟ್ಬಿಟ್ಟು ಈರುಳ್ಳಿ ಎಲ್ಲನೂ ಹಾಕಿ ಒಗ್ಗರಣೆಲಿ ಹುರಿದ್ಬಿಟ್ಟು ರುಬ್ಬಿರೋ ಖಾರನ ಹಾಕಿ ಕೆದಕ್ಬಿಟ್ಟು ಇಳ್ಕಿದ್ರೆ ಬಿಸಿ ಬಿಸಿ ಮುದ್ದೆ ಊಟ ಮಾಡ್ತಾ ಇರಬೇಕು. ಅದಕ್ಕೆ ತುಪ್ಪ ಹಾಕ್ಕೊಂಡು ಖಾರಕ್ಕೆ ಆ ಖಾರ ತುಪ್ಪ ಮುದ್ದೆ ಹಚ್ಕೊಂಡು ಊಟ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಬಾಯೆಲ್ಲ ನೀರು ಬರುತ್ತೆ, ಅಷ್ಟು ಚೆಂದ ಇರುತ್ತೆ ಹಸಿಮೆಣ್ಸಿನ್ಕಾಯಿ ಖಾರ. ನಿಮ್ಮ ಮನೇಲಿ ಏನಾದರೂ ಟ್ರೈ ಮಾಡಿದ್ರೆ, ನಾನು ಹೇಳಿದ್ನಲ್ಲ, ಜಾಸ್ತಿ ಈರುಳ್ಳಿ ಹಾಕಬಾರ್ದಪ್ಪ, ಚೆನ್ನಾಗಿರೋದಿಲ್ಲ ಆಯಿತಾ. ಕಾಲು ಭಾಗ ಈರುಳ್ಳಿ, ಅರ್ಧ ಟೊಮೊಟೊ ಸಾಕು ಒಗ್ಗರಣೆಗೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಮಾತ್ರ ಆಯಿತಾ. ಎಲ್ಲ ಆಗ್ತಾಯಿದೆ ಹಿಂಗೇ ನೀಟಾಗಿ ಮನೆ ಕಸ ಗುಡಿಸ್ಕೊಂಡು ಬಂದುಬಿಡ್ತೀನಿ. ಏನಕ್ಕ ಮನೆ ಕಸ ಗುಡಿಸ್ತೀರಾ, ಮನೆ ಒರೆಸೋದೇ ತೋರಿಸೋದಿಲ್ಲ ಅಂತ ಹೇಳ್ತೀರಾ. ಪ್ರತಿದಿನ ಎಂತ ತೋರಿಸೋದು? ಅದ್ರ ಜೊತೆಗೆ ಇನ್ನೊಂದು ಏನು ಗೊತ್ತಾ, ಮನೆಯವ್ರು ಹೆಲ್ಪ್ ಮಾಡ್ತಾರೆ. ಮನೆಯವ್ರು ಕಸ ಗುಡಿಸೋ ಮನೆ ಒರೆಸೋದು ತೋರಿಸಿದ್ರೆ ಸರಿ ಬರಲ್ಲ ಅಂದ್ಬಿಟ್ಟು ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಮನೆ ಒರೆಸಿದ್ರೆ ಕಂಪಲ್ಸರಿಯಾಗಿ ತೋರಿಸೇ ತೋರಿಸ್ತೀನಿ. ಮನೆಯವರು ಕಸ ಗುಡಿಸ್ಕೊಟ್ಬಿಡಮ್ಮ, ನಾನು ಒರೆಸ್ಕೊಡ್ತೀನಿ. ಅವ್ರ ಮನೇಲಿದ್ದರೆ ಮಾತ್ರ ಹಾಗೇನೆ ಮನೆ ಒರೆಸ್ಕೊಡ್ತೀನಿ, ನನಗೆ ಬೇಗ ಬೇಗ ಕಸ ಗುಡಿಸ್ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊ ಅಂತ ಹೇಳ್ತಾರೆ. ಏಕೆಂದರೆ ನಮ್ಮಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗ್ತಾಯಿತ್ತು. ನಾವು ಮದುವೆ ಮಾಡಿಕೊಂಡು ಮನೆಗೆ ಬಂದಾಗ ಸೋದರ ಮಾವನೇ ಮದುವೆ ಮಾಡ್ಕೊಂಡಿದ್ದರಿಂದ, ಮೊಮ್ಮಗಳಾಗಿರೋದ್ರಿಂದ, ಊರಲ್ಲಿ ಹಳ್ಳಿ ಕಡೆ, ಸಿಟಿಲಿ ಹೆಂಗೋ ಏನೋ ಗೊತ್ತಿಲ್ಲ, ಈ ಹಳ್ಳಿಗಳ ಕಡೆ ಹೆಂಗೆ ಅಂದರೆ ಮೊಮ್ಮಗಳು ಎಷ್ಟೋ ಜನ ಮದುವೆ ಮಾಡ್ಕೊಂಡು ಬಂದು ನೋಡಿದ್ದೀವಿ, ಮೊಮ್ಮಗಳು ಉಣ್ಣಕ್ಕಿಕ್ಕದನ್ನ ನಾನು ಕಂಡಿದ್ದೀನಿ ತಗೋ, ಮೊಮ್ಮಗಳು ಏನು ಇಡ್ರಿಸ್ತಾಳೆ ಅಜ್ಜಿಗೆ, ಆಮೇಲೆ ಪೊರ್ಕೆ ಕಿತ್ತೋಗೋ ಮಟ್ಟಿಗೆ ಹೊಡಿತಾಳೆ, ಮೊಮ್ಮಕ್ಕಳನ್ನ ಮದುವೆ ಮಾಡ್ಕೊಂಡು ಅವ್ರ ಹಣೆ ಬರಗಳೆಲ್ಲ ಹಾಳಾಗಿದೆ, ಸೋದ್ರ ಮಾವನು ಉದ್ಧಾರ ಆಗಲ್ಲ ಮೊಮ್ಮಕ್ಕಳು ಮದುವೆ ಮಾಡ್ಕೊಂಡು ಬಂದರೆ, ಅಕ್ಕನ ಮಕ್ಕಳು ಮದುವೆ ಮಾಡ್ಕೊಂಡು ಬಂದರೆ ಸೋದ್ರ ಮಾವನು ಉದ್ಧಾರ ಆಗಲ್ವಂತೆ, ನಾವುಗಳು ಉದ್ಧಾರ ಆಗಲ್ವಂತೆ, ಅತ್ತೆ ಮಾವನು ನಾವು ಸರಿಯಾಗಿ ನೋಡ್ಕೊಳ್ಳಲ್ವಂತೆ. ಈ ರೀತಿ ಮಾತುಗಳು ತುಂಬಾ ಕೇಳಿ ಬರ್ತಾಯಿತ್ತು. ಮಾವ ಕೇಳಿದ ಒಂದೇ ಮಾತು, ಯಾಕೆಂದರೆ ಆ ಮನುಷ್ಯ ನನಗೋಸ್ಕರ ನಮಗಿಂತ ಏಜಲ್ಲಿ ತುಂಬ ದೊಡ್ಡೋರಾದ್ರೂ ನನಗೋಸ್ಕರ ಕಾದಿದ್ರಲ್ವ, ನನಗೆ ಅವಳೇ ಬೇಕು, ನಾನು ಅವಳನ್ನು ಬಿಟ್ಟು ಮದುವೆ ಆಗಲ್ಲ ಅಂತ. ಬಟ್ ಅವರೆಲ್ಲ ಹೇಳಿದ್ದು 18 ವರ್ಷ ತುಂಬಲಿ ಕಣೋ ಅಂದ್ರೆ, 18 ವರ್ಷ ತುಂಬ ತನಕ ನಾನು ಕಾಯಲ್ಲಮ್ಮ, ಬೇಗ ನಾನು ಮದುವೆ ಮಾಡಿಕೊಟ್ಬಿಡು, ಆಮೇಲೆ ಹಣೆ ಬರ ಹೆಂಗಿರುತ್ತೋ, ಅವಳು 18 ವರ್ಷ 20 ವರ್ಷ ತುಂಬಿದ ಮೇಲೆ ಮದುವೆ ಮಾಡ್ಕೊಂಡು ಅವಳ ಮನಸ್ಥಿತಿ ಚೇಂಜ್ ಆದರೆ ಏನು ಮಾಡೋಣ ಅಂತ. ಬಾಲ್ಯ ವಿವಾಹ ಅಂತ ಈ ಕಾಲದಲ್ಲಿ ಇದೆಯಾ ಅಂತಂದರೆ ಇದೆ, ಈಗಲೂ ಇದೆ, ಈಗಲೂ ಇದೆ. ಮದುವೆ ಮಾಡ್ಕೊಂಡ್ವಿ. ಮದುವೆ ಮಾಡ್ಕೊಂಡ್ಮೇಲೆ ನಾನು ನಂದು ಏನು ಹೈಸ್ಕೂಲು ಮುಗಿಸಿದ್ದು, ಅದಾದಮೇಲೆ ಸೆಕೆಂಡ್ PUCನಲ್ಲಿ ನಾನು ಮೆಚರ್ಡ್ ಆಗಿದ್ದು. ಅದು ನನಗೆ ಅಷ್ಟೊತ್ತಿಗಾಗಲೇ ನನ್ನ ಸ್ನೇಹಿತೆಯರು ಒಬ್ಬೊಬ್ಬರು ಒಂದೊಂದು ಮಾತು ಅಂತಿದ್ರು, ಇಷ್ಟು ಬೇಗ ಮದುವೆ ಬೇಕಾಗಿತ್ತಾ, ಅವಶ್ಯಕತೆ ಇತ್ತಾ ಅಂತ. ಬಟ್ ನನ್ನ ಸ್ಥಿತಿ ನನಗೆ ಗೊತ್ತಿತ್ತು. ಅಷ್ಟು ಒಂದು ಚಿಕ್ಕ ವಯಸ್ಸಿನಲ್ಲಿ ಜೀವನ ಅಂದ್ರೇನು, ತಂದೆ ತಾಯಿ ಅಂದ್ರೇನು, ಪ್ರೀತಿ ವಿಶ್ವಾಸ ಅಂದ್ರೇನು, ಅಪ್ಪ ಅಮ್ಮನ ಬೆಲೆ ಅಂದ್ರೇನು ಅಂತ ನಾನು ಅರ್ತಿದ್ದೆ ನಾನು. ಆವಾಗ ವಯಸ್ಸು ಮುಖ್ಯ ಅಲ್ಲ ನನಗೆ, ಮನುಷ್ಯ ಮುಖ್ಯ. ದೇವರಂಥ ಮನುಷ್ಯ. ಯಾವಾಗಲೂ ರಾಜ್ಕುಮಾರ್ ಅಂದರೆ ತುಂಬ ಇಷ್ಟ ಅವರಿಗೆ, ನಮ್ಮ ಮನೆಯವ್ರಿಗೆ. ಅವ್ರ ಫಿಲಮ್ಗಳು ನೋಡಿಕೊಂಡು ಅವ್ರದ್ದು ಒಂದು ಲಾಲನೆ ಅವ್ರದ್ದು ಒಂದು ಪಾಲನೆ ಮಾಡ್ಕೊಂಡು ಬಂದಿರೋರು. ಬಟ್ ಬೇರೆ ಥರ ನಾನು ಯಾವುದನ್ನು ಹೋಲ್ಸೋದಿಲ್ಲ. ಬಟ್ ಅವರೊಂದು ಗುಣ ಇದೆಯಲ್ವಾ, ಪಾಲನೆ ಮಾಡಿಕೊಂಡು ಒಂದು ರೀತಿಯ ಫಿಲಮ್ ನೋಡ್ಕೊಂಡು ಬಂದು ಒಂದು ಒಳ್ಳೆತನ ಬೆಳೆಸ್ಕೊಂಡು ಬಂದಿರೋ ಮನುಷ್ಯ. ನಾನು ನಿರ್ಧಾರ ಮಾಡಿದ್ದು ಇಷ್ಟೇ. ಗೊತ್ತಿಲ್ಲ ಜೀವನದಲ್ಲಿ ಒಳ್ಳೇದು ಕೆಟ್ಟದ್ದು ಅಂದರೆ ಹೆಂಗಿರುತ್ತೆ, ಅಜ್ಜಿ ತಾತನಿಗೆ ಕಷ್ಟ ಕೊಡಬೇಕಾ ಗೊತ್ತಿಲ್ಲ, ಜಗಳ ಮಾಡಬೇಕಾ ನನಗೆ ಗೊತ್ತಿಲ್ಲ. ಆದರೆ ನನಗೆ ಗೊತ್ತಿದ್ದಿದ್ದಿಷ್ಟೇ, ಯಾರೇನೇ ಜಗಳ ಆಗಲಿ ಜಗಳ ಆಡಿರೋರ್ನೇ ಹೋಗಿ ಮಾತಾಡ್ಸೋದು. <laughs> ನಗ್ತೀರಲ್ವಾ ನೀವು ಈ ಮಾತು ಕೇಳಿದ್ರೆ? ಹೌದು, ನನಗೆ ಈಗಲೂ ಆ ಬುದ್ಧಿ ಇದೆ. ಸಂಬಂಧಿಕರಲ್ಲಿ ನಮ್ಮ ಅತ್ತೆ ಮಾವ ಅಂದರೆ ಓರ್ಗಿತ್ತಿರೋ, ನನ್ನ ಜೊತೆ ಎಷ್ಟೇ ಜಗಳ ಮಾಡಿರಲಿ, ಬಾಯಿ ಬಂದಂಗೆ ಬೈದಿರ್ತಾರೆ, ಮನಸ್ಸು ನೋವಾಗಿರುತ್ತೆ, ಕಣ್ಣೀರು ಇಡ್ತಿರ್ತೀನಿ, ಮನಸ್ಸಲ್ಲೇ ಬೈಕೊಳ್ತಾ ಇರ್ತೀನಿ ಅವರನ್ನು. ಎದುರುಗಡೆ ಬೈಯೋ ಶಕ್ತಿ ನನಗಿಲ್ಲಪ್ಪ, ಭಯ ಆಗುತ್ತೆ ಈಗಲೂ. ಅವರು ಎಷ್ಟೇ ಬೈದ್ರೂ ಅತ್ತೆ ಅಂತ ಮಾತಾಡ್ಸ್ಕೊಂಡು ಹೋಗ್ತೀನಿ. ಅತ್ತೆ ಅಂತ ಯಾಕಂತೀನಿ ಅಂದರೆ ಚಿಕ್ಕದ್ರಿಂದನೂ ನನಗೆ ಕರೆದು ಕರೆದು ಅಭ್ಯಾಸ ಆಗ್ಬಿಟ್ಟಿದೆ. ಅತ್ತೆ ಅಂತ ಅನ್ಲೇಬೇಕು, ಅಕ್ಕ ಅಂತ ಅನ್ನೋಕ್ಕಾಗಲ್ಲ.
ಮಕ್ಕಳು ದೊಡ್ಡವರಾಗಿದ್ದಾರೆ ಇವಾಗ, ಈಗಲಾದರೂ ಹೇಳೇ ಅಂತಂದು ಅಂತ ಹೇಳ್ತಾರೆ. ಹ್ಞೂ, ಅಕ್ಕ ಅನ್ನೋಕ್ಕಾಗಲ್ಲ, ಅತ್ತೆ ಅಂತಲೇ ಕರಿತೀನಿ ಅಂತ ಹೇಳ್ತೀನಿ. ಇನ್ನು ಮಾವಂದಿರನ್ನ ಮಾವ ಅಂತಲೇ ಕರೆಯೋದು. ನಾನೊಬ್ಬಳೇ ನೋಡಿ ಎಲ್ಲ ಮಾವಂದಿರನ್ನು ಪ್ರೀತಿಯಿಂದ ಮಾವ ಅಂತ ಕರೆದು ಧೈರ್ಯವಾಗಿ ಮಾತಾಡ್ಸೋದು. ಇನ್ನು ಆ ಓರ್ಗಿತೀರು ಯಾರೂ ಭಾವಂದಿರನ್ನ ಮೈದಂದಿರನ್ನ ಮಾತಾಡ್ಸೋದಿಲ್ಲ. ನಾನೊಬ್ಬಳೇ ಎಲ್ಲ ಮಾವಂದಿರನ್ನು ಮಾತಾಡಿಸ್ತೀನಿ. ಎಷ್ಟೋ ಸರಿ ಅಣ್ಣ ತಮ್ಮಂದಿರ್ಗಲೇ ಸ್ವಲ್ಪ ಮಾತುಕತೆ ಆಗಿದ್ರೂ ಸಹ ಅವ್ರ ಪಾಡಿಗೆ ಅವ್ರು ಜಗಳ ಮಾಡ್ಕೋತಾರೆ. ನನಗೇನಾಗಬೇಕು, ನಾನು ಚೆನ್ನಾಗಿರ್ತಿದ್ದೆ. ಬಟ್ ಅವ್ರು ಹಂಗಿರ್ತಿರ್ಲಿಲ್ಲ. ಅವ್ರ ಗಂಡನ ಜೊತೆ ನಮ್ಮ ಮನೆಯವರೆಲ್ಲ ಏನಾರ ಜಗಳ ಆಡ್ತು, ನಮ್ಮ ಅಜ್ಜಿ ತಾತ ಜಗಳ ಆಡ್ತು ಅಂದರೆ ಅವ್ರು ಮುನಿಸ್ಕೊಂಡ್ಬಿಡ್ತಿದ್ರು, ನಮ್ಮ ಜೊತೆ ಮಾತೇ ಆಡ್ತಿರ್ಲಿಲ್ಲ. ಆದರೆ ನಾನು ಹಾಗಲ್ಲ, ನಾನು ಮಾತಾಡ್ತಾಯಿದ್ದೆ. ಅವ್ರು ಎಷ್ಟೋ ಸಲ ಬೈಯೋರು, ನೀನು ಮಾನ ಮರ್ಯಾದಿಲ್ವ, ನಾನು ಇಷ್ಟೊಂದು ಬೈದಿದ್ದೀನಲ್ಲ ಅಂತ. ಬಟ್ ನನ್ನ ವೀಕ್ನೆಸ್ಸು ಅದೇನೆ, ನನ್ನ ಪ್ಲಸ್ ಪಾಯಿಂಟು ಅದೇನೆ. ನಂದು ಪ್ಲಸ್ ಪಾಯಿಂಟ್ ಆಗಿರೋದಕ್ಕೇ ಇವತ್ತಿಗೂ ನಾನು ಇದೇ ಅವ್ರು ಮಾಡಿರೋ ಅನ್ಯಾಯ ಎಲ್ಲ ಮನಸ್ಸಲ್ಲಿ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಇವತ್ತಿಗೂ ನಾನು ಮಾತಾಡಿಸ್ತೀನಿ. ನಂದು ಒಂದೇ ಮಾತು, ನೀ ತಪ್ಪು ಮಾಡಿದೆ, ಪ್ರತಿಫಲ ದೇವ್ರು ಕೊಡ್ತಾನೆ, ಸರಿ ಮಾಡಿದರೆ ಒಳ್ಳೇದು ಮಾಡ್ತಾನೆ, ಅಷ್ಟೇ ನನ್ನ ಮನಸ್ಸಲ್ಲಿ ಇದ್ದಿದ್ದು. ಇನ್ನು ಅಜ್ಜಿ ತಾತ ನನಗೆ ನಮ್ಮ ಮೊಮ್ಮಗಳೇ ಬೇಕು ಅಂದ್ಕೊಂಡು ಬಂದುಬಿಟ್ರು. ಬಟ್ ಕೆಲವೊಂದು ಘಟನೆಗಳು ನಡೀತು ಅವ್ರ ಲೈಫಲ್ಲಿ, ಸೊಸೆಯಂದಿರಿಂದ ಅವಮಾನಗಳು ಅದೆಲ್ಲ. ಆಯಿತು ಬಾರವ್ವ ಅಂತ ಅಂದ್ಕೊಂಡು ಇದು ಮಾಡಿದೆ. ಗೊತ್ತಿಲ್ಲ ನನಗೆ ಬೇರೆಯವ್ರ ಜೊತೆ ಅಷ್ಟು ಬೇಗ ಮಿಂಗಲ್ ಆಗಲ್ಲ, ನಾನು ಮಾತಾಡೋದಿಲ್ಲ. ಬೇಕಾದ್ರೆ ನೀವು ಎಲ್ಲಿಂದ ಎಲ್ಲಿ ತನಕ ಹೋದರೂ ನಾನು ಯಾರ ಹತ್ರನೂ ಮಾತಾಡೋದಿಲ್ಲ. ಅದೇನೋ ಗೊತ್ತಿಲ್ಲ, ವಿಡಿಯೋ ಮುಖಾಂತರ ನಾನು ಮಾತಾಡ್ತೀನಲ್ಲ ಇಷ್ಟೊಂದು, ಅದು ಬೇರೆ ಯಾರಿಗೂ ನಾನು ಮಾತಾಡೋಕ್ಕೋಗಲ್ಲ. ಅಜ್ಜಿನ ತುಂಬ ಹಚ್ಕೊಂಡ್ಬಿಟ್ಟಿದೆ. ಯಾವ ರೀತಿ ಅಂದರೆ ಅಜ್ಜಿ ಬಿಟ್ಟಿರೋ ಶಕ್ತಿನೇ ನನಗಿರಲಿಲ್ಲ. ಆ ರೀತಿ ಕೊನೆಯವರೆಗೂ ಅಜ್ಜಿ ನನ್ನ ಜೊತೆ ಇದ್ದರು. ಲಾಸ್ಟೆಲ್ಲ ಒಂದು ಮಾತು ನನಗೆ ಇವತ್ತಿಗೂ ಗುನುಗಿದೆ, ಕಾಮಾಕ್ಷಿ ಹಾಸ್ಪಿಟಲಲ್ಲಿ, ಮುಂದಿನ ಜನ್ಮ ಅಂತ ಇದ್ದರೆ ಮಗಳೇ ನೀನು ಹೊಟ್ಟೆನಲ್ಲಿ ನಾನು ಹುಟ್ಟು ಬರ್ತೀನಿ ಕಣವ್ವ, ನಾನು ಸೇವೆ ಮಾಡ್ದೆಲ್ಲ ಅಂತ. ಬಟ್ ನನಗೆ ಸೇವೆ ಅಂತ ಅನ್ನಿಸ್ಲಿಲ್ಲ ಅಪ್ಪ. ಅವ್ರು ನಮ್ಮವ್ವ ಅಷ್ಟೇ, ಅದು ಸೇವೆ ಅಂತ ಹೆಂಗಾಗುತ್ತಲ್ವ? ಏನು ಸೇವೆ ಅಂತಂದ್ರೇನು, ನಾವೇನು ಮಾಡಿದ್ದೀವಿ? ಅವ್ರ ಮಗನಿಗೆ ನಾನು ಮದುವೆ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮ ಅಪ್ಪ ಅಮ್ಮ ಇಲ್ಲದಾಗ ಪ್ರೀತಿ ಕೊಟ್ಟಿದ್ದಾರೆ, ಒಡೆದು ಬೈದು ಬುದ್ಧಿ ಹೇಳಿದ್ದಾರೆ, ಕೆಲವೊಂದಕ್ಕೆ ತಪ್ಪಲ್ದಿರೋದಕ್ಕೂ ಶಿಕ್ಷೆ ಕೊಟ್ಟಿದ್ದಾರೆ, ಒಪ್ಕೊಳ್ತೀನಿ ಅದನ್ನು. ಅಯ್ಯ, ಅದು ಏನಿದೆ ಅವ್ರ ಮೇಲೆ ದ್ವೇಷ ಮಾಡೋಕ್ಕೇನಿದೆ, ಕೋಪ ಮಾಡ್ಕೊಳ್ಳೋಕ್ಕೇನಿದೆ, ಅದು ಜೊತೆಗೆ ಅವ್ರಿಗೆ ಏನು ಸೇವೆ ಮಾಡಿದ್ದೀನಿ ನಾನು ಅಂತ ತುಂಬ ಯೋಚನೆ ಮಾಡ್ತಿದ್ದೆ. ಆಮೇಲೆ ಅಜ್ಜಿ ಹೇಳಿದ್ದು ಒಂದೇ, ನೀನು ಬಾವಿ ಕಪ್ಪೆ ಆಗಿದೀಯಾ ಕಂದ, ನೀನು ಪ್ರಪಂಚನ ಹೊರಗಡೆ ಪ್ರಪಂಚ ನೋಡಿದಿದ್ರೆ ಗೊತ್ತಾಗ್ತಿತ್ತು ಅಂತ. ಅದು ಕರೆಕ್ಟು, ನಿಜ. ಆದ್ರೂ ಒಂದು ಖುಷಿ ಇದೆ, ಊರಲ್ಲಿ ಒಂದು ಹೆಸರಿದೆ ಅಂತ ಅಂದ್ಕೊಂಡು ಒಂದು ಗಂಡ ಹೆಂಡತಿ ಚೆನ್ನಾಗಿಲ್ಲ ಅನ್ನೋರ ಎದುರುಗಡೆ ಬಾಳಿ ಬದುಕಿದ್ವಿ. ಅದಕ್ಕೆ ಕಾರಣ ನಮ್ಮಿಬ್ಬರ ನಿರ್ಧಾರಗಳು. ಅವ್ರು ಕೋಪ ಮಾಡ್ಕೊಂಡಾಗ ನಾನು ಸೈಲೆಂಟಾಗಿರ್ತಿದ್ದೆ, ನಾನು ಕೋಪ ಮಾಡ್ಕೊಂಡಾಗ ಅವರು ಸೈಲೆಂಟಾಗಿರ್ತಿದ್ರು, ಅವರೇ ಬಂದು ಮಾತಾಡ್ಸೋರು. ಅವ್ರು ಕೋಪ ಮಾಡ್ಕೊಂಡಾಗ ನಾನು ಮಾತಾಡಿಸ್ತಾ ಇದ್ದೆ.
ಇಬ್ಬರಲ್ಲಿ ತುಂಬ ಜೋರು ಜಗಳ ಆಗಿಲ್ವ ಅಂದರೆ ನಮ್ಮಲ್ಲಿ ಒಂದಿತ್ತು, ಬೇರೆಯವರು ಕೇಳಿಸ್ಕೊಬಾರ್ದು ನಮ್ಮಿಬ್ಬರು ಜಗಳನ ಅನ್ನೋದೊಂದಿತ್ತು. ಜೋರು ಜೋರಾಗಿ ಮಾತಾಡ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಬೈಯೋದು, ಏ ನಿನ್ನ ಅಜ್ಜಿ ಹಳೆ ಅಂದಳಿ ನಿನ್ನ ಅಮ್ಮನ ಬರಲೇ, ಅಷ್ಟು ಬಿಟ್ಟರೆ ನಮ್ಮ ಮನೆಯವ್ರು ಬೇರೆ ಭಾಷೆ ಬರಲ್ಲ ಅವರಿಗೆ ಬೈಯೋಕ್ಕೆ. ಏಕೆಂದರೆ ಅದೊಂದೇ ಅವ್ರು ಕಲ್ತಿರೋದು, ಇದು ಯಾವುದನ್ನು ಬೈಯೋಕ್ಕೆ ಬರಲ್ಲ. ಇದು ಎಷ್ಟೇ ದೊಡ್ಡ ದೊಡ್ಡ ಜಗಳ ಆದ್ರೂ ಅವ್ರು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಾಗ್ಲೂ ಮಾಡ್ತಾ ಇದ್ದಾಗ್ಲೂ ಅದೇ ಕಥೆನೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಬೈಯೋಕ್ಕೆ ಬರಲ್ಲ ಅವರಿಗೆ. ಒಂಥರ ಮೂಗೆತ್ತು ಅಂತಾರೆ ಹೇಳ್ತಾರಲ್ಲ ಆ ಥರ. ಬಟ್ ಅವರು ಕೆಲಸ ಮಾಡೋ ಕಡೆ ಎಲ್ಲ ತುಂಬ ಒಳ್ಳೆಯ ಹೆಸರು ಕಳಿಸ್ಕೊಂಡ್ರು. ಎಷ್ಟೋ ಜನ ದೂರ ಆಗ್ಬಿಡ್ತೀವಿ ಅಂದ್ಕೊಂಬಿಟ್ಟಿದ್ರು. ಕಾರಣ ಏಜ್ ಸಿಕ್ಕಾಪಟ್ಟೆ ಅಂತರ ಇರೋದ್ರಿಂದ, ಏ ಇವಳು ಎಲ್ಲಿರ್ತಾಳೋ ಹೊಟ್ಟೋಗ್ಬಿಡ್ತಾಳೆ ಅನ್ನೋದೊಂದಿತ್ತು. ಆಮೇಲೆ ಗಂಡ ಹೆಂಡ್ತಿ ಚೆನ್ನಾಗಿರಲ್ಲ ಅನ್ನೋದಿತ್ತು, ಎಲ್ಲ ಇತ್ತು. ಆದರೆ ಒಂದು ದೇವರ ಆಶೀರ್ವಾದ, ನಮ್ಮಿಬ್ಬರು ಕೂತು ಮಾತಾಡ್ತಿದ್ವಿ ಏನೇ ಆದ್ರೂ. ಮಕ್ಕಳು ಮಾಡ್ಕೋಬೇಕಾದ್ರೂ ಅಷ್ಟೇ, ಒಂದು ಮಗು ಸಾಕು ಅಲ್ವಾ, ಯಾರೂ ಇಲ್ಲ ನೀನು ನೋಡ್ಕೊಳ್ಳೋಕ್ಕೆ, ಬಾಣತನ ಅಂದರೆ ಅಷ್ಟು ಸುಲಭದ ಮಾತಲ್ಲ ಅಂತಂತ ಒಂದೇ ಒಂದು ಹೇಳಿದ್ದು. ನಾನು ನನ್ನ ಜೀವನದಲ್ಲಿ ನಾನು ಯಾರನ್ನೂ ನೋಡಿಲ್ಲ, ಇದು ಪಾಪನೂ ಬೇಡ ಅಂತಿರಲ್ಲ, ದೇವ್ರು ಕೊಟ್ಟಿರೋದು ಇದೊಂದು ಇರಲಿ, ಆಮೇಲೆ ಖಂಡಿತ ನೀವು ಹೇಳ್ದಂಗೆ ನಾನು ಕೇಳ್ತೀನಿ ಅಂತಂದೆ. ಬಟ್ ನಮ್ಮ ಮನೆಯವರು ಅದಕ್ಕೆ ಒಪ್ಕೊಂಡ್ರು. ತಾಯಿ ಮಾತ್ರ ಹೇಳಲಿಲ್ಲ, ಅಕ್ಕನಿಗೆ ಹೇಳ್ಬೇಡ, ಆಪರೇಷನ್ ಮಾಡಿಸ್ಬಿಡ್ತಾರೆ, ಒಂದು ಹೆಂಗಾದರೂ ಮಾಡಿ 3 ತಿಂಗಳು ತಳ್ಳಾಕ್ಬಿಡು, ಆಮೇಲೆ ಮಿಕ್ಕಿದ್ದನ್ನ ಡಾಕ್ಟರ್ ಹತ್ರ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅಷ್ಟು ಒಂದು ಸೇವೆ ಮಾಡಿದರು. ನನಗೆ ಯಾವತ್ತೂ ಅಯ್ಯೋ ಅನ್ನಿಸ್ಲಿಲ್ಲಪ್ಪ ನಿಜವಾಗ್ಲೂ. ಒಂದು ಏನೇ ಕೊಡಬೇಕಾದ್ರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಇಬ್ಬರಲ್ಲಿ. ಇವತ್ತು ಗಂಡ ಹೆಂಡತಿ ದೂರ ಆಗೋದಕ್ಕೆ ಮೋಸ್ಟ್ಲಿ ಅದೇ ಕಾರಣ ಅನಿಸುತ್ತೆ. ತಿರ್ಗೊಂಡು ಮಾತಾಡೋದು, ಎಲ್ಲದಕ್ಕೂ ಬಾಯಿ ಬಂದಂಗೆ ಬೈಯೋದು, ಅತ್ತೆ ಮಾನ ಅತ್ತಿಗೆದಿರನ್ನ ಅವಮಾನ ಮಾಡೋದು, ಇದರಿಂದ ಇವತ್ತೊಂದು ದಿನದಲ್ಲಿ ದೂರ ಆಗ್ತಾ ಇದ್ದಾರಾ ಗೊತ್ತಿಲ್ಲ. ಇವತ್ತೊಂದು ದಿನದಲ್ಲಿ ಗಂಡ ಬೇರೆ ಒಂದು ಅಫೇರ್ ಇಟ್ಕೊಳ್ಳೋ ಕಾರಣನೂ ನಾವೇ ಆಗ್ಬಿಟ್ಟಿರ್ತೀವಿ ಒಂದೊಂದು ಸಲ. ಯಾಕೆಂದರೆ ಹೆಚ್ಚು ನಮ್ಮ ಅಜ್ಜಿ ಹೇಳ್ತಾ ಇದ್ದಿದ್ದಿಷ್ಟು, ಯಾರೇ ನಿಮ್ಮ ಸ್ನೇಹಿತರು ಇದ್ರೂ ಮಗ ಗಂಡಂಗೆ ಮಾತ್ರ ಪರಿಚಯ ಮಾಡ್ಕೊಳ್ಬಾರ್ದು, ಹೇಳ್ತೀನಿ ಕೇಳ್ಕೊ, ಗಂಡು ಮಕ್ಕಳು ಮನಸ್ಸು ಸರಿ ಇರಲ್ಲ ಅಂತ ನಮ್ಗೆ ಹೇಳೋರು. ಗಂಡು ಮಕ್ಳ ಹತ್ರ, ನನ್ನ ಗಂಡನೇ ಅಂತಲ್ಲ, ನಮ್ಮ ಭಾವದಿರ ಹತ್ರನೂ ಹೋಗ್ಬಿಟ್ಟು ಏನಂತ ಹೇಳೋರು ಗೊತ್ತಾ, ನಿಮ್ಮ ಫ್ರೆಂಡ್ಗಳನ್ನ ನಮ್ಮ ಮನೆಗೆ ವಾಸ್ತು ತುಳಿಸ್ಬೇಡ ನನ್ನ ಮಗನೇ, ಯಾವುದೇ ಕಾರಣಕ್ಕೂ ನನ್ನ ಮನೆ ಸೊಸೆದಿರನ್ನ ಬಂಗಾರದಂಗವೇ ನನ್ನ ಮನೆ ಮೂರು ನಮ್ಮ ಸೊಸೆದಿರು ಸೊಸ್ಮುದ್ದಿರು, ಅವ್ರನ್ನ ಯಾರನ್ನು ನಿನ್ನ ಫ್ರೆಂಡ್ಗಳು ನಿಮ್ಮ ಗೆಳೆಗಾರನ್ನೆಲ್ಲ ನಮ್ಮ ಮನೆ ಕರ್ಕೊಬರಬಾರ್ದು, ಮನೆ ಪರಿಚಯ ಮಾಡಿಸ್ಕೊಡ್ಬಾರ್ದು, ವಾಸ್ತುನ ಯಾರನ್ನೂ ತುಳಿಸ್ಬಾರ್ದು ಅಂತ ಅನ್ನೋರು. ಅದನ್ನೇ ಫಾಲೋ ಮಾಡಿಬಿಟ್ರು ಗಂಡು ಮಕ್ಕಳು. ಯಾವ ಫ್ರೆಂಡ್ಗಳು ಅವ್ರ ಫ್ರೆಂಡ್ಗಳು ಮನೆಗೆ ಬರ್ತಿರಲಿಲ್ಲ, ಏನೇ ವ್ಯವಹಾರ ಇದ್ದರೂ ಮನೆಯಿಂದ ಆಚೆನೇ ಹೊರ್ತು ಮನೆ ಒಳಗಡೆ ಇರ್ತಿರಲಿಲ್ಲ. ಆಮೇಲೆ ನಮ್ಮ ಓರ್ಗಿತಿ ಫ್ರೆಂಡ್ಸ್ಗಳಾದರೂ ಅಷ್ಟೇ, ಅವರನ್ನು ಗಂಡನ ಪರಿಚಯ ಮಾಡಿಸ್ತಿರಲಿಲ್ಲ. ಅಪ್ಪಿತಪ್ಪಿ ಸಮಯ ಸಂದರ್ಭ ಅಂದರೆ ಗಾಡಿ ಕರ್ಕೊಂಡೋಗಿ ಒಂದು ಸ್ವಲ್ಪ ಬಿಟ್ಬಿಟ್ಟು ಬನ್ನಿ ಅಂದರೆ ಒಂದು ದಿವಸ ಓಕೆ, ಇನ್ನೊಂದು ದಿನ ಏನಾರು ಅಪ್ಪಿತಪ್ಪಿ ಗಾಡೀಲಿ ಏನಾರು ಕೂತ್ಕೊಂಡೋಗಿ ನೋಡ್ತಿದ್ರೆ ಅಜ್ಜಿ ಆಗಲೇ ಅವಳು ಯಾವಳ ಬಮ್ಮಿ ಅವಳು, ಅದು ಅವಳು ಬಂದಿದ್ಲಲ್ಲ ಅವಳು ಯಾವ ಕಡೆ ಅವಳೆ ಅವಳು ಬಮ್ಮೀಲಿ ಅಂತ ಕರೆದ್ಬಿಟ್ಟು ಇನ್ನೊಂದು ಸತಿ ಹಿಂಗೆಲ್ಲ ಮಾಡಿದ್ರೆ ಸಂಸಾರ ಹಾಳು ಮಾಡ್ಕೋಬೇಕಾಯ್ತ ಕಣ್ಕುಸು ಅಂತನ್ನೋರು.
ನೋಡಿ, ಹಿರೀಕರು ಈ ಕಡೆ ಸಂಸಾರ ಉಳಿಸೋಕ್ಕೆ ಗಂಡು ಮಕ್ಳಿಗೂ ಸೊಸೆ ಕಾಣದೇ ಇದ್ದಂಗೆ ಹೇಳ್ಕೊಡೋದು, ಸೊಸೆದಿರಿಗೆ ಗಂಡು ಮಕ್ಕಳು ಕಾಣದೇ ಇದ್ದಂಗೆ ಹೇಳ್ಕೊಡೋದು. ಇದೇ ಅಲ್ವಾ ಒಂದು ಮನೆಯಲ್ಲಿ ದೊಡ್ಡವರು ಇರಬೇಕು ಅನ್ನೋದು, ಇದೇ ಕಾರಣಕ್ಕೆ ಅನಿಸುತ್ತೆ. ಬಟ್ ನಮ್ಮ ಅಜ್ಜಿ ಇದೆಯಲ್ಲ, ಹಾಲಿನ ಮರ ಅಪ್ಪ, ಆದರೂ ಕೆಳಗೆ ನಾವು ಬೆಳೆದವ್ರು ನಾವೇ ಪುಣ್ಯವಂತರು. ಕೆಂಪಜ್ಜಿ ಕೆಂಪಜ್ಜಿ, ಯಾಕಂದರೆ ಅಜ್ಜಿ ಹೇಳೋಕ್ಕಾಗಲ್ಲ ಬಿಡಿ, ಅಷ್ಟು ಒಂದು ದೊಡ್ಡ ಕುಟುಂಬ. ತಲೆ ಕೂದಲು ಎಷ್ಟಿದೆಯೋ ಅಷ್ಟು ಬಳಗ ಇದೆ ಅಂತಂತಾರೆ ನಮ್ಮ ಅಜ್ಜಿ ಯಾವಾಗಲೂ ಅನ್ನೋರು. ಏನಿಲ್ಲ ಕತಾಯಿ, ಒಂದು ವಿಳ್ಯಶಾಸ್ತ್ರ ಹೋದರೆ ಹೊರಗಡೆ ಊರು ಕರೆಯಂಗೆ ಇಲ್ಲ ಕತಾಯಿ, ಒಂದು ಸತಿ ನಮ್ಮ ಮನೆ ವಿಳ್ಯಶಾಸ್ತ್ರ ಅಂದರೆ ಕರೆಯದೇನೆ ಬಂದ್ಬಿಡ್ತಾರೆ, ಅಷ್ಟು ನೆಂಟ್ರವ್ರೆ ಅಂತನ್ನೋರು. ಅದಂತೂ ನಿಜನೇ ಬಿಡಿ. ಯಾಕಂದರೆ ಮನೆಯಲ್ಲಿ ದೊಡ್ಡವ್ರು ಇರಬೇಕು, ಮಕ್ಕಳಿಗೆ ಬುದ್ಧಿ ಕಲಿಬೇಕು, ಒಳ್ಳೆಯದು ಕೆಟ್ಟದ್ದು, ಈಗಿನ ಸಂಪ್ರದಾಯಗಳು, ಸಂಬಂಧಗಳ ಬೆಲೆ, ಆಮೇಲೆ ಒಂದು ಮನಸ್ಸಿಗೆ ಧೈರ್ಯ, ದೇಹಕ್ಕೆ ಧೈರ್ಯ, ಒಂದು ಮನಸ್ಸು ಗಟ್ಟಿತನ ಬರಬೇಕು, ಒಂಟಿತನ ಬರಬಾರ್ದು ಅಂದರೆ ಮನೆಯಲ್ಲಿ ಹಿರೀ ಜೀವ ಇರಬೇಕು. ಹಿರೀ ಜೀವಕ್ಕೆ ಯಾವತ್ತೂ ನಾವು ಕಡೆಗಣಿಸ್ಬಾರ್ದು ಅಂತ ನಾವು ಕಲ್ತಿದ್ದೇ ನಮ್ಮ ಅಜ್ಜಿಯಿಂದ. ಇವತ್ತು ನಾವು ಗೌರವ ಕೊಡೋದಿಲ್ಲ ದೊಡ್ಡವರ ಹಿರೀಕರಾದವ್ರಿಗೆ. ಒಂದು ಮೂಲೆಯಲ್ಲಿ ಕೂಸಿರ್ತೀವಿ, ಮನೆ ಯಜಮಾನ ಕೈಯೆಲ್ಲ ನಾವು ಸೊಸೆದೀರೆ ತಗೊಂಡಿರ್ತಾರಲ್ವ, ಒಂದು ಸಲ ವಯಸ್ಸಾದವ್ರ ಕೈಲಿ ಮನೆ ಯಜಮಾನಿಕೆ ಕೊಟ್ಟು ನೋಡಿ, ಅದ್ರ ಮಜಾನೇ ಬೇರೆ. ಯಾಕೆಂದರೆ ನಾನು ಕೊಟ್ಟು ನೋಡಿದ್ದೀನಿ ಅಜ್ಜಿನ. ಮಗಳಿಗೆ ಒಂದು ಸ್ವಲ್ಪ ದಿನ ಮಗಳು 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 ಅಂತ ಹೋರಾಟ ಮಾಡಿದ್ರು. ಆಮೇಲೆ ಏನೋ ಒಂದು ಸ್ವಲ್ಪ ಮನಸ್ಸಿಗೆ ಯೋಚನೆ ಮಾಡಿ ಲಾಸ್ಟಿಗೆ ನಾನು ನನ್ನ ಮಗ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು, ನನ್ನ ಮೊಮ್ಮಗಳು ಕಷ್ಟಪಟ್ಟು ಸಂಪಾದನೆ ಮಾಡಿರೋದು, ನಾನು ಯಾಕೆ ನನ್ನ ಮಗಳು ಕೊಡಲಿ ಅಂದ್ಕೊಂಡು ಅದನ್ನು ಉಳಿಸಿ ಬೆಳೆಸಿ ಏನು ಮಾಡಬೇಕು ಎತ್ತು ಮಾಡಬೇಕು ಎಲ್ಲನೂ ಮಾಡಿ ನಮಗೊಂದು ದಾರಿ ತೋರಿಸ್ಕೊಟ್ರು. ರಿಯಲಿ ನಾನು ಯಾವ ಜನ ಮೊಮ್ಮಗಳು ಕರ್ಕೊಂಡು ಬಂದು ಮದುವೆ ಮಾಡ್ಕೊಂಡು ಬಂದಿದ್ದೀರ, ಅವ್ರು ಚೆನ್ನಾಗಿ ಬಾಳಲ್ಲ ಬದುಕಲ್ಲ ಅಂತಿದ್ರು, ಅವ್ರ ಕಣ್ಣೆದುರುಗಡೆ ಪರವಾಗಿಲ್ಲ ಕಣ, ಕೆಂಪಕ್ಕನ ಮೊಮ್ಮಗಳು ಇವತ್ತು ಚೆನ್ನಾಗಿದ್ದಾಳೆ, ಇವತ್ತು ಚೆನ್ನಾಗಿ ನೋಡಿಕೊಂಡು ಕಲ್ದಿಬೇಕು ಕಣ ಅವ್ರ ಬುದ್ಧಿನ, ಹೋಗಿ ನೋಡಿ ಕಲೀರಿ ಅವ್ರ ಮೊಮ್ಮಗಳ ಬುದ್ಧಿನ ಅಂತನ್ನೋರು. ಅದೊಂದು ನನಗೆ ಹೆಮ್ಮೆ ಇದೆ. ಲೈಫಲ್ಲಿ ನಾವೇನು ಅಚೀವ್ ಮಾಡ್ತೀವೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ನನ್ನ ಅಜ್ಜಿ ಹೇಳಿರೋ ಕೆಲವು ಮಾತುಗಳು ಇನ್ನೂ ನೆನಪಿದೆ. ಗಂಡನ್ನ ಹೆಂಗೆ ಇಟ್ಕೋಬೇಕು, ಗಂಡ ಕೋಪ ಬಂದ ಹೇಗಿರಬೇಕು, ಗಂಡನ ಮನಸ್ಸನ್ನು ಬದಲಾವಣೆ ಆಗಿದೆ ಅನ್ಗೆ ಬೇರೆ ಕಡೆ ಮನಸ್ಸು ಹೋಗಿದೆ ಅಂದರೆ ಹೆಂಗೆ ಗೊತ್ತಾಗುತ್ತೆ, ಕೆಲವೊಂದು ತಪ್ಪುಗಳಿಂದ ಗಂಡ ನಮ್ಮಿಂದ ದೂರ ಆಗ್ತಾನೆ ಅಂತೆಲ್ಲ ನಮ್ಮ ಅಜ್ಜಿ ನಮ್ಗೆ ಹೇಳ್ಕೊಡ್ತಾ ಬಂದು, ಇದರಿಂದನೇ ನನ್ನ ಜೀವನ ಇಲ್ಲಿ ತನಕ ಬಂತು ಸ್ನೇಹಿತರೆ. ನಾಳಿನ ವಿಡಿಯೋದಲ್ಲಿ ಇನ್ನೂ ಸ್ವಲ್ಪ ಮಾತುಕತೆನ ಮಾತಾಡೋಣ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹುರುಳಿಕಾಳು ಉಪ್ಸಾರು ಮಾಡ್ಕೊಂಡು ಊಟ ಮಾಡೋದನ್ನು ಮಾತ್ರ ಮರಿಬೇಡಿ. ಕಾಳು ಒಗ್ಗರಣೆ ಕೊಟ್ಟಿಲ್ಲ, ಬರೀ ಹಾಗೇ ಸಾಂಬಾರು ಮಾಡಿದೆ. ಯಾಕೋ ಗೊತ್ತಿಲ್ಲ, ತುಂಬ ಬೇಜಾರಾಯಿತು. ಅಜ್ಜಿ ನೆನಪಾಗ್ತಾಯಿದ್ರು, ಆ ಅಜ್ಜಿ ನೆನಪಲ್ಲೇ ನಿಮ್ಮ ಜೊತೆ ಮಾತಾಡಿದ್ದೀನಿ. ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಹೇಳಲ್ಲ, ಎಲ್ಲರ ಮನಸ್ಸು ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಳ್ಳೆಯವರು ಅನ್ನೋರು ಒಳ್ಳೆಯವರಾಗಿರಲ್ಲ, ಕೆಟ್ಟವರು ಅಂತನ್ನೋರು ಕೆಟ್ಟವರಾಗಿರೋದಿಲ್ಲ. ತಣ್ಣೀರನ್ನು ಆರಿಸ್ಕೊಂಡು ಕುಡೀರಪ್ಪ, ಇವತ್ತೊಂದು ಕಾಲ ಹಂಗಿದೆ, ತಣ್ಣೀರು ಅಂತ ಬಾಯ್ಬಿಟ್ಕೋಬೇಡ ಅಂತ ಹೇಳ್ತಾರೆ. ಇದರ ಅರ್ಥನ ನೀವೇ ಅರ್ಥ ಮಾಡ್ಕೊಳ್ಳಿ.